ಪಂಚಾನನತಮೂರ್ತಾನ್ ಪಂಚಾಕ್ಷರ ಮನೋಪಮಾನ್ ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯನ್ ಜಗದ್ಗುರು. ಎನ್ನ ಆರಾಧ್ಯ ದೈವನಾದ ಸದ್ಗುರುಗಳನ್ನು ಸ್ಮರಿಸಿಕೊಂಡು ಬೇಲೂರು ಗ್ರಾಮದ ಗೋತ್ರಪುರುಷ ವೀರಭದ್ರ ಶಿವಯೋಗಿಯನ್ನು ವೀರಭದ್ರೇಶ್ವರನನ್ನು ಧ್ಯಾನಿಸಿಕೊಂಡು ಕಡಕೋಳದ ಮಹಾಜ್ಞಾನಿ ಚಿಣಿಮಗೇರಿಯ ಗುಡ್ಡದ ಮಹಾಂತ ಶಿವಯೋಗಿಯನ್ನು ಸ್ಮರಿಸಿಕೊಂಡು ಪವಿತ್ರವಾದಂಥ 12 ಮಾಸಗಳಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಪ್ರತಿ ವರ್ಷ ಕಡಕೋಳದಿಂದ ಚಿಣಮಗೇರಿ ಗುಡ್ಡದ ಮಹಾಂತ ಶಿವಯೋಗಿಗಳ ಮಠಕ್ಕೆ ಪಾದಯಾತ್ರೆ ನಡೆದುಕೊಂಡು ಬಂದಂಥ ಸುಮಾರು ಬೇಲೂರು ಗ್ರಾಮಕ್ಕೆ 25 ವರ್ಷ ಆಯ್ತು ನಾವು ಬರ್ಲಕತ್ತಿ. ಮೊದಲ ನಡುವು ಹಾಯ್ದು ಹೋಗ್ತಿದ್ದೆವು ನಾವು. ಬಳ್ಳುಂಡಿಗೆಯಿಂದ ಸೀದಾ ಹಂಚಿನಾಳ ಮೇಲೆ ಒಂದು 10 ವರ್ಷ ಹೋಗೀವಿ. ತದನಂತರ ಈ ಕಡೆ ಎಲ್ಲ 25 ವರ್ಷ ಆಯ್ತು ನಾವು ಈಗ ಇಲ್ಲಿ ಬರ್ಲಕತ್ತಿ. ಈ 25 ವರ್ಷದ ಪಾದಯಾತ್ರೆ ಬೇಲೂರು ಗ್ರಾಮದಲ್ಲಿ ಪ್ರತಿ ವರ್ಷ ಗ್ರಾಮದ ಸದ್ಭಕ್ತರು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸದ್ಭಕ್ತಾದಿಗಳಿಗೆ ಉಪಹಾರ ಪ್ರಸಾದವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಪ್ರತಿ ವರ್ಷ ರವಿವಾರ ದಿನ ಇಲ್ಲಿರ್ತೀವಿ ನಾವು. ಕಡಕೋಳದೊಳಗೆ ಚಿಂತೆ ಮಾಡಿದೆವು, 41 ದಿನ ಮಳೆ ಹೋಯ್ತು ಈ ವರ್ಷ. ನನಗೆ ಮತ್ತೆ ಬೇಲೂರಾಗ ಹೋಗಿ ಸಿಗಿಸ್ತಾ ನಾನು ಮಡಿವಾಳಪ್ಪ ಅಂತ ಮಾಡಿದ್ದೆ. ನಾ ಬರೋದಕ್ಕಿಂತ ಮೊದಲೇ ಮಳೆ ಸಾಕಾಗಂಗೆ ಬಂದದ. ನಮಗೇನು ಕೇಳಿಲ್ಲ ಅವ್ರು ಯಾರು. ಹೋದ ವರ್ಷ ಮಳೆ ಎಂದು ಬರ್ತದೆ ಮತ್ತೆ ಅಂತ ಕೇಳಿದರು, ಅಚ್ಚಿ ವರ್ಷ ಮಳೆ ಯಾವಾಗ ಬರ್ತದೆ ಮತ್ತೆ ಅಂತ ಕೇಳಿದರು. ಈ ಸಲ ಮಳೆ ಸಾಕು ಮಾಡೋ ಮತ್ತೆ ಅಂತ ಕೇಳೋ ಪರಿಸ್ಥಿತಿ ಬಂದದ. ಆದ್ರೆ ವೀರಭದ್ರ ಮಹಾಂತ ಮಡಿವಾಳ ಈ ವರ್ಷ ಸಮೃದ್ಧಿ ಮಳೆ ಎಲ್ಲ ಕೊಟ್ಟಾನ. ಚಂದಾಗೆ ಬೆಳೆ ಭಾಳ ಸಂಪೂರ್ಣ ಫಸಲದ.
ಯಾರ್ಯಾರು ಹೆಂಗೆ ಹೆಂಗೆ ವ್ಯವಸ್ಥೆ ಮಾಡ್ತೀರಿ, ಹೆಂಗೆ ಹೆಂಗೆ ಬೆಳ್ಕೊತೀರಿ. ಭಾಳ ಚಂದ ಬೆಳೆ ಅದಾವ. ಭಾಳ ಈ ಭಾಗದಾಗ ನಾನು ಭಾಳ ಉತ್ತಮವಾದಂಥ ಬೆಳೆ, ಎಲ್ಲ ರೈತರು ಬಹಳ ಭೂಮಿ ತಾಯಿಯನ್ನು ಉಡಿ ತುಂಬ್ದಂಗದ. ನೀವೆಲ್ಲ ಪರಿಶ್ರಮ ಪಟ್ಟು ದುಡಿತೀರಿ. ಒಂದು ವರ್ಷಕ್ಕೆ ದುಡ್ದದ್ದು ಸಂಪತ್ತು ಎಷ್ಟು ನಿಯೋಗ ಮಾಡ್ತೀರಿ ಗೊತ್ತಿಲ್ಲ ನನಗೆ. ಮತ್ತೊಂದು ವರ್ಷ ಬರೆದ್ರಾಗೆ ಸಾಲ ಮಾಡ್ಕೊಂಡೇ ಕೂತಿರ್ತೀರಿ. ಒಂದು 75% ಭೂಮಿಯಿಂದ ಲಾಭ ಬಂದರೆ 100% ಖರ್ಚು ಮಾಡ್ತೀರಿ ನೀವು. 75% ಭೂಮಿ ಲಾಭ ಬಂದದ್ರೊಳಗೆ 50% ಖರ್ಚು ಮಾಡಿ 25% ಉಳಿಸ್ಬೇಕು ನೀವು. ಅಂದರೆ ನೀವು ಏನಾರ ಸಮೃದ್ಧಿ ಆಗ್ಲಕ್ಕೆ ಸಾಧ್ಯ ಅದ. 6 ಮೊಳಕ್ಕೆ ಹೋದ್ಯಾಗ 9 ಮೊಳಕ್ಕೆ ಕಾಲು ಜಾಚಿದ್ರಿ ಅಂದ್ರೆ ನಡೆಯಂಗಿಲ್ಲ, ಮತ್ತು ಹೈರಾಣಕ್ಕೆ ಬೀಳ್ತೀರಿ. ಚಂದ ನಾವು ಎಷ್ಟು ಬೆಳಿತೀವಿ ವರ್ಷ, ನಮ್ಮ ಸಂಸಾರಕ್ಕೆ ಎಷ್ಟು ಖರ್ಚು ಮಾಡ್ಬೇಕು ಅನ್ನೋದು ಆಯವ್ಯಯ ಇರಬೇಕು. ಪ್ರತಿಯೊಂದು ಕಂಪ್ನಿಗಳಾಗಲಿ ಸರ್ಕಾರ ಆಗಲಿ ಆಯವ್ಯಯ ಅಂತ ಮಾಡ್ತಾರೆ. ಒಂದು ವರ್ಷಕ್ಕೆ ಎಷ್ಟು ಬಜೆಟ, ಒಂದು ವರ್ಷಕ್ಕೆ ಎಷ್ಟು ಖರ್ಚು ಮಾಡಬೇಕು, ಇಷ್ಟು ಆದಾಯ ಬರ್ತದಂತ ಇರ್ತದೆ ಸರ್ಕಾರದಾಗ. ನಿಮ್ಮದು ಒಂದು ಆಯವ್ಯಯ ಇರ್ತದೆ. ಪ್ರತಿಯೊಬ್ಬ ರೈತರಿಗೆ ಆಯ ಇಲ್ಲ, ವ್ಯಯ ಇಲ್ಲ. ನಿಮಗೆ ವ್ಯರ್ಥ ಖರ್ಚು ಭಾಳ ಮಾಡ್ತೀರಿ ನೀವು. ಅವಾಗ ಮನ್ಯಾಗ 2 ಚೀಲ ಜೋಳ, 1 ಚೀಲ ಗೋಧಿ, ಬ್ಯಾಳಿ ಕಾಳು ಇದ್ರೆ ನಾವು ಸಂಸಾರ ದೊಡ್ಡದೇ. ಅವಾಗ ಏಟ್ ಬರ್ತಿತ್ತು ಭಾಳ ಹತ್ತಿ, 4-5 5 ಅಂಡಿಗೆ ಹತ್ತಿ ಬೆಳೆದ್ರೆ 2000 ರೂಪಾಯಿ. 2000 ರೂಪಾಯಿದಾಗೆ ಸಾವ್ಕಾರ ಇರ್ತಿದ್ರು ಅವಾಗ. ಹೊಲ ತೊಗೊಂಡಾರ, ಬಂಗಾರ ತೊಗೊಂಡಾರ, ಬೆಳ್ಳಿ ತೊಗೊಂಡಾರ, ಚಂದ ಸಂಸಾರ ಮಾಡ್ಯಾರ. ಈಗ ಲಕ್ಷ ಲಕ್ಷಗಟ್ಟಲೆ ರೊಕ್ಕ ಬಂದರೂ ಸಾಲ ಆಗ್ಯಾವ ನಿಮ್ಗೆ. ಯಾಕಂದ್ರೆ ನಿಮ್ಮದು ದೊಡ್ಡ ಹೋಲ್ ಬಿದ್ದದ ನಿಮ್ಗೆ. ದುರ್ಚಟ ಅನ್ನೋದು ಭಾಳ ದೊಡ್ಡ ನಿಮಗೆ ಕಂದಕಕ್ಕೆ ಹಾಕ್ಲಾಗತ್ತದ ನಿಮ್ಗೆ. ಯಾಕಂತ ಕೇಳಿದ್ರೆ ಅವಾಗ ಮೊಬೈಲ್ಗಳು ಇದ್ದಿದ್ದಿಲ್ಲ, TV ಇದ್ದಿದ್ದಿಲ್ಲ, ಎಲ್ಲ ಪ್ರತಿಯೊಬ್ಬ ಮನ್ಯಾಗ ಒಬ್ಬೊಬ್ಬನಿಗೆ ಮೊಬೈಲ್ ಅದಾವ. ಅವ ದಿನ 20 ರೂಪಾಯಿ ಮಾತಾಡಿದ್ರೆ ಮನ್ಯಾಗ 5 ಮಂದಿ ಇದ್ರಂದ್ರೆ 100 ರೂಪಾಯಿ ಹೋಗ್ತದೆ. ಒಂದು ತಿಂಗಳಿಗೆ ಏಟ 3000 ರೂಪಾಯಿ ಆಯಿತು. ಒಂದು ವರ್ಷಕ್ಕೆ 36,000 ರೂಪಾಯಿ ಆಯಿತು. ಬರೀ ಮೊಬೈಲ್ ಖರ್ಚಿದು, TV charge ಮತ್ತು ನಿಮ್ಗೆ ಹೋಗೋದು ಬರೋದು, ಬಸ್ ಚಾರ್ಜ, ಚಹಾ ಕುಡ್ಲಕ್ಕೆ ಹೋಗೋದು, ನಾಷ್ಟ ಮಾಡ್ಲಕ್ಕೆ ಹೋಗೋದು, ಅವ್ರಿಗೆ ಹೋಗೋದು, ಇವ್ರಿಗೆ ಹೋಗೋದು, ಬೀಗ್ರಿಗೆ ಊರಿಗೆ ಹೋಗೋದು, ಕಾರಣಕ್ಕೆ ಹೋಗೋದು, ಇದು ಎಷ್ಟು ಲೆಕ್ಕ ಹಾಕಿರಿ? ಆಯಾವಿಲ್ಲ, ಆಯಾವೇ ಇಲ್ಲದ ನಿಮ್ಮ ಲೆಕ್ಕಪತ್ರ. ಹೀಗಾಗಿ ಹರಿಗೆ ಬೀಳ್ತೀರಿ. ಆದಷ್ಟು ಪ್ರಯತ್ನ ಮಾಡಿ ದುಡ್ಡು ಉಳಿಸೋ ಪ್ರಯತ್ನ ಮಾಡಿರಿ. ಮತ್ತು ಹೈರಾಣ ಆಗ್ಲಾರ್ದಂಗೆ ಬದುಕು ಮಾಡಿಕೊಂಡು ದೇವ್ರ ಈ ವರ್ಷ ಸಾಕಷ್ಟು ಸಮೃದ್ಧಿಯಾಗಿ ಮಳಿ ಬೆಳೆ ಕೊಟ್ಟಾನ. ಎಷ್ಟೇ ಕಷ್ಟ ಇರಲಿ, ಮನ್ಯಾಗ ಒಂದು ಆಕಳರ ಕಟ್ರಿ, ಒಂದು ಎಮ್ಮೆಯರ ಕಟ್ರಿ. ನೀವೇನು ಆಫೀಸ್ದಾಗ ಕೂತು ಹೋಗಿ ಟೇಬಲ್ ಮೇಲೆ ಕೂತು ಏನು ಬರೆಯಂಗಿಲ್ಲ. ನೀವು ಒಕ್ಕಲಿಗೇರಿ, ನೀವು ಒಕ್ಕಲಿಗೇರು, ಒಕ್ಕಲಿಗೇರಿ. ಮನ್ಯಾಗ ಒಂದು ಎಮ್ಮೆ ಒಂದು ಆಕಳ ಇತ್ತಂದ್ರೆ ಭಾಳ ದೊಡ್ಡ ಲಾಭ ಅದ ನಿಮಗೆ. ನಿಮ್ಗೆ ಅನ್ಸ್ಯದ ಹೆಂಡಿ ಯಾರು ಬೆಳಿಬೇಕು, ಅದಕ್ಕೆ ಹುಲ್ಲು ಯಾರು ತಂದು ಹಾಕ್ಬೇಕು ಅಂದ್ರೆ ಏನು ಬೀಗರು ತಂದು ಹಾಕ್ತಾರ ಊರಾಗ? ಒಂದು ಆಕಳ ಮೇಯ್ಸ್ಲಕ್ಕೆ ಭಾಳ ಕೆಲಸ ಬೇಕಾಗಿಲ್ಲ. ಸುಮ್ಮ ಹೋಗಿ ಒಂದಿಷ್ಟು ಹಿಂಗೆ ತಿರ್ಗಾಡ್ಕೊಂಡು ಹೋಗಿ ಒಂದು ನಾಲ್ಕು ಬಾಂಧದಾಗ ಹುಲ್ಲು ಕಿತ್ಕೊಂಡ್ಬಂದ್ರೆ ಒಂದು ಆಕಳ ಬದುಕ್ತದೆ. ಒಂದಿಷ್ಟು ಮನ್ಯಾಗ ಮೇವು ಬೆಳೆದಿದ್ದನ್ನು ಕಣಿಕಿ ಜಮಾಸಿಟ್ರೆ ಅಂದ್ರೆ ಅದ್ರ ಮೇಲೆ ಬದುಕ್ತದೆ. ಒಂದು ಆಕಳು ಎಷ್ಟು ಕೆಲಸ ಮಾಡ್ತದೆ ಅನ್ನೋದು ನೀವು ಲೆಕ್ಕ ಮಾಡಿ ನೋಡ್ರಿ. ನೀವು ಹೊಲಕ್ಕೆ ಸಗಣಿ ಆತದ, ಮಕ್ಕಳಿಗೆ ಹಾಲ ಹೈನ ಮೊಸರ ತುಪ್ಪ ಆತದ. ನೀವು ಬರೇ ಪಾಕೆಟ್ ಹಾಲು ಕುಡಿಯೋದೇ ನಿಮ್ಗೆ ರೂಢಿ ಆಗ್ಯದ. ಪಾಕೆಟ್ ಹಾಲಿನಾಗ ಏನು ಅದಕ್ಕೇನು ಅದಕ್ಕೆ ಕಿಮ್ಮತ್ತೂ ಇಲ್ಲ, ಅದ್ರೊಳಗೆ ಶಕ್ತಿನೂ ಇಲ್ಲ. 1 ಲೀಟ್ರ್ ಹಾಲು ತೊಗೊಂಡು ಒಲೆ ಮೇಲೆ ಇಟ್ಟು ಕಾಸ್ರಿ, ಅದಕ್ಕೆ ಕೆನಿ ಬತ್ತಂದ್ರೆ ನೀವು 1000 ರೂಪಾಯಿ ಬಹುಮಾನ ಕೊಡ್ತೀನಿ. ಅದರ ತುಪ್ಪನೇ ಇಲ್ಲ ಅಂದ್ರೆ ಕೆನಿ ಎಲ್ಲಿ ಬರ್ತದ? ನೀವು ಪರೀಕ್ಷೆ ಮಾಡಿ ನೋಡಿಲ್ಲ ನೀವು. ಸುಮ್ಮ ಹಾಲು ಬುರ್ರದ ಕಾಸನ ಒಂದಿಟ್ಟು ಚಹಾ ಮಾಡಿ ಕೊಡ್ತಾರೆ ಹೆಣ್ಮಕ್ಳು, ಅದಿಟ್ಟೆ ಒಂದು ಹಾಲನ್ನು ಕುಡಿಯೋದು ಗೊತ್ತಿಲ್ಲ ಈಗ ಮಂದಿಗೆ. ಹಲ್ಕೋ ಹಾಲು ಕುಡಿಯೋದು ಗೊತ್ತದ, ಹಾಲು ಕುಡಿಯೋದು ಗೊತ್ತಿಲ್ಲ. ಅಲ್ಕೋಹಾಲ್ ಭಾಳ ರುಚಿ ಇರ್ತದೆ. ಈಗೆಲ್ಲ ಮಂದಿ ಭಾಳ ಜನ 80% ಜನ ದುರ್ಚಟಕ್ಕೆ ಹಾಳಾಗ್ಯಾರ. ನನ್ನ ಅನಿಸಿಕೆ ಪ್ರಕಾರ. ನಿಮಗೇನು ಅನ್ನಿಸ್ತದನ್ನೋ ಗೊತ್ತಿಲ್ಲ ನನಗೆ. ಒಂದೊಂದು ಊರುಗಳದಾಗ ಮಟಕ ಕುಡಿತಕ್ಕ ಚಟಕ್ಕೆ ಹೋಗಿ ಇಸ್ಪಟ್ ಆಡೋದಕ್ಕೆ ಬಾರಣೆ ಭಾಗ ರೊಕ್ಕ ಹೋಗ್ತದ ಹೊರಗೆ, ಚಾರಣೆನೇ ಉಳಿತದ ಊರಾಗ ರೊಕ್ಕ. ಆದಷ್ಟು ಪ್ರಯತ್ನ ಮಾಡಿ ದುರ್ಚಟದಿಂದ ದೂರಿರಿ, ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ. ಮಕ್ಕಳು ವಿದ್ಯೆ ಕೊಡೋದ್ರ ಜೊತೆಗೆ ಸಂಸ್ಕಾರ ಕಲಿಸ್ಬೇಕು. ಮಕ್ಕಳು ಬರೇ ಓದಿ ಶಾಣ್ಯರಾಗ್ಯಾರಂದ್ರೆ ಮುಗಿಯೋದಿಲ್ಲ ಕತಿ. ನಿಮ್ಮ ಸಂಹಾರ ಮಾಡ್ತಾರ ಅವರು. ನಿಮ್ಮನ್ನು ನೋಡುವಂಥ ಮಕ್ಕಳನ್ನ ಸಂಸ್ಕಾರ, ಗುರು, ಲಿಂಗ, ಜಂಗಮ, ದೇವರು ಅನ್ನುವಂಥ ಭಾವ ಮಕ್ಕಳಿಗೆ ಕಲಿಸ್ರಿ. ಮತ್ತು ಇನ್ನೊಂದು ಏನದ, ಈ ಪಾದಯಾತ್ರೆ ವರ್ಷ ಬರ್ತೀವಿ, ನಾವು ಹೋಗ್ತೀವಿ. ರೈತರು ಮೂಲ ಸೌಕರ್ಯಗಳನ್ನು ಪಡ್ಕೋಬೇಕು ನೀವು. ಈಗ 21ನೇ ಶತಮಾನದಿದು. ಸ್ವತಂತ್ರ ಸಿಕ್ಕು 100 ವರ್ಷ ಗತಿಸ್ಲಕತ್ತದ, 100 ವರ್ಷ ಸಮೀಪ ಬಂದೀವಿ ನಾವೀಗ. ಬದಲಾವಣೆ ಆಗಿಲ್ಲ ನಾವಿನ. ನಮಗನಿಸ್ತದ ಬದಲಾವಣೆ ಆಗಿವೆ ಅಂತ. ಇನ್ನೊಂದು 100 ವರ್ಷ ಸಮೀಪ ಬಂದು ನಮ್ಮ ದೇಶ ಇನ್ನೂ ಬದಲಾವಣೆ ಆಗಿಲ್ಲ. ಇನ್ನು ಆರ್ಥಿಕತೆಯಿಂದ ದುರ್ಬಲರಿದ್ದೀವಿ ನಾವು. ಒಂದೊಂದು ದೇಶಗಳು ಭಾಳ ಮುಂದೆ ಹೋಗ್ಯಾವು, 100 ವರ್ಷ ಮುಂದೆ ಹೋಗ್ಯಾವ. ಈಗ ನಾವಿನ್ನ ಹಿಂದೆ. ಅದೇ ನಾವು ಭಾಳ ನೋಡೀವಿ ಅಂದ್ರೆ ಕಲಬುರಗಿ ನೋಡೀವಿ, ಹೊಳ್ಳಿ ಆದ್ರೆ ಬಿಜಾಪುರ ನೋಡೀವಿ. ಭಾಳ ಶಾಣೆ ಹಣ ಊರಾಗ ಅಂಜರ ತಿರ್ಗಾಡ್ತಾನಂದ್ರೆ ಬೆಂಗಳೂರು ನೋಡ್ಯಾನ. ಅದು ಬಿಟ್ಟು ಹೊರಗಿನ ದೇಶ ಯಾರು ನೋಡಿಲ್ಲ ನೀವು? ನೋಡೋಕ್ಕಾಗಲ್ಲ. ಅವು ನೋಡ್ಬೇಕೆಲ್ಲ ದೇಶಗಳು ಎಷ್ಟು ಮುಂದುವರ್ದಾವ. ಮತ್ತು ನಾವು ಮುಂದುವರೆದ್ರೆ ದೇಶ ಮುಂದುವರಿತದ, ನಾವು ಶಾಣ್ಯರಾದರೆ ದೇಶ ಶಾಣೆ ಆಗ್ತದೆ. ನೀವೆಲ್ಲರೂ ಪ್ರಯತ್ನ ಮಾಡಿ ಒಳ್ಳೆಯ ಉತ್ತಮ ಬದುಕನ್ನು ಸಾಗಿಸ್ರಿ. ದುರ್ಚಟಕ್ಕೆ ಶರೀರ ಹಾಳು ಮಾಡ್ಕೋಬೇಡ್ರಿ. ದುರ್ಚಟದಿಂದ ಏಸು ನಾಶ ಆತವಂದ್ರೆ ಬುದ್ಧಿ ನಾಶ ಆಗ್ತದ, ಶರೀರ ಹಾಳಾಗ್ತದ, ಸಂಪತ್ತು ಹಾಳಾಗ್ತದ, ಕಿಮ್ಮತ್ತು ಹಾಳಾಗ್ತದ, ಮನುಷ್ಯಂದು ಗೌರವ ಕಳ್ಕೊತದ ಮನುಷ್ಯ. ಇಷ್ಟೆಲ್ಲ ಒಂದೇ ತಪ್ಪು ಮಾಡಿದಕ್ಕೆ, ಒಂದು ತಪ್ಪು ಮಾಡಿದಕ್ಕೆ ಎಷ್ಟು ಮನುಷ್ಯನಿಗೆ ಹಾಳಾಗ್ತದೆ, ಮನುಷ್ಯ ಹಾಳು ಮಾಡ್ತದೆ. ಆದಷ್ಟು ಪ್ರಯತ್ನ ಮಾಡಿ ಒಳ್ಳೆಯ ಸಂಸ್ಕಾರದ ರೀತಿ ಒಳಗೆ ನಾವು ನಡ್ಕೊಂಡಿವಿ ಅಂದರೆ ಭಾಳ ಚಲೋ ಆಗ್ತದಂತ ಭಾವಿಸ್ಕೊಂಡು.